ರಂಗಸ್ವರೂಪ ಮಂಗಳೂರು ಇದರ ವತಿಯಿಂದ 4 ತಿಂಗಳ ಮಕ್ಕಳ ಬೇಸಿಗೆ ಶಿಬಿರ ರಂಗೋತ್ಸವ 2024 ಎಂಬ ಕಾರ್ಯಕ್ರಮ ನಡೆಸಲಾಗಿದೆ. ಮಂಗಳೂರಿನ ಮರಕಡ ಜಿಲ್ಲಾ ಪಂಚಾಯತ್ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಬೇಸಿಗೆ ಶಿಬಿರ ಏರ್ಪಡಿಸಲಾಗಿತ್ತು. 4 ದಿನ ನಡೆದ ಕಾರ್ಯಕ್ರಮ ಸಮಾರೋಪ ಸಮಾರಂಭದಲ್ಲಿ ಸಾಧಕರಿಗೆ ರಂಗಸ್ವರೂಪ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಶಿಕ್ಷಕಿ ಎಪಿ ಸುಮತಿ ಶೆಣೈ ಅವರಿಗೆ ಈ ಬಾರಿಯ ರಂಗಸ್ವರೂಪ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ವೇಳೆ ಮಾತನಾಡಿದ ರಂಗಸ್ವರೂಪ ಸಂಸ್ಥೆಯ ಉಪನ್ಯಾಸಕ ಡಾಕ್ಟರ್ NB Prakash, ರಾಜಕೀಯ ಉದ್ದೇಶಕ್ಕಾಗಿ ಮಕ್ಕಳಲ್ಲಿ ಹಿಂದೂ ಮುಸ್ಲಿಂ ಎಂಬ ಭಾವನೆಯನ್ನು ತುಂಬಲಾಗ್ತಾ ಇದೆ. ಆದರೆ ಎಲ್ಲ ಧರ್ಮದ ಮಕ್ಕಳನ್ನ ಒಟ್ಟು ಸೇರಿಸಿ ಬೇಸಿಗೆ ಶಿಬಿರವನ್ನ ಮಾಡಲಾಗಿದೆ. ದೇಶಕ್ಕೆ ಬೇಕಾಗಿರುವುದು ಸಾಮರಸ್ಯದ ವಾತಾವರಣ ಎಂದು ಹೇಳಿದರು.
ಅರವಿಂದ ಕುಡ್ಲ ಇವರ ಒಂದು ನೇತೃತ್ವದಲ್ಲಿ ಉದ್ಘಾಟನೆಗೊಂಡಂತಹ ಶಿಬಿರ ಬಹಳ ಯಶಸ್ವಿಯಾಗಿ ನೆರವೇರಿದೆ ಎಂಬುದಕ್ಕೆ ಇವತ್ತು ಈ ವೇದಿಕೆ ಮತ್ತು ಇಲ್ಲಿ ನೆರೆದಿರುವಂತಹ ಶಿಬಿರಾರ್ಥಿಗಳು ಕಾರಣ. 126 ಸಂಖ್ಯೆಯ ಈ ಒಂದು ಶಿಬಿರದಲ್ಲಿ ಶಿಬಿರಾರ್ಥಿಗಳಾಗಿ ಭಾಗವಹಿಸಿದ್ದು, ಪ್ರತಿ ಕ್ಷಣವೂ ಕೂಡ ನಾವು ಶಾಲೆ ಅಂದರೆ ಶಾಲೆ ರಜೆ ಸಿಗುವಂತಹದ್ದು ಏಪ್ರಿಲ್ 10ರಂದು. ಏಪ್ರಿಲ್ 10ರಂದೇ ಆ ಮೊದಲ ವಾರದಲ್ಲಿ ಶಿಬಿರವನ್ನು ಮಾಡ್ತಾ ಇದ್ವಿ. ಈ ವರ್ಷ ಚುನಾವಣಾ ನೀತಿ ಸಂಹಿತೆ ಇರುವುದರಿಂದ ಕೊಂಚ ಒಂದು ತಿಂಗಳದನ್ನು ಹಿಂದೆ ಹಾಕಿದರೂ ಕೂಡ ಬಹಳ ಯಶಸ್ವಿಯಾಗಿ ನಮ್ಮ ಜೊತೆ ಪೋಷಕರು ನಮ್ಮನ್ನು ನಂಬಿ ಈ ಒಂದು ಶಿಬಿರಕ್ಕೆ ತಮ್ಮ ವಿದ್ಯಾರ್ಥಿಗಳನ್ನಂದರೆ ಮಕ್ಕಳನ್ನು ಕಲಿಸಿದ್ದಾರೆ. ಈ ನಿಟ್ಟಿನಲ್ಲಿ ಬಹಳ ಯಶಸ್ವಿಯಾಗಿದೆ ಎಂಬಂತಹ ನಂಬಿಕೆ ನಮಗಿದೆ.
ಇವತ್ತು ನಮ್ಮ ಸಮಾಜವನ್ನು ಬೇರೆ ಬೇರೆ ಕಾರಣಕ್ಕಾಗಿ ಬಹುತೇಕ ರಾಜಕೀಯ ಉದ್ದೇಶದಿಂದ ಒಡೀತಾ ಇದ್ದೇವೆ. ಮಕ್ಕಳನ್ನು ಹಿಂದೂ ಮುಸ್ಲಿಂ, ಆ ಜಾತಿ ಈ ಜಾತಿ, ಮೇಲ್ವರ್ಗ ಕೆಳವರ್ಗ ಅಂತ ಮಾಡಿ ನಾವು ಒಡೀತಾ ಇದ್ದೇವೆ. ಈ 4 ದಿನದ ಈ ಕ್ಯಾಂಪ್ ಏನಿದೆ, ಇದರಲ್ಲಿ ಹೆಚ್ಚಿನ ಅಂಶ ಎಲ್ಲ ಧರ್ಮದ ಮಕ್ಕಳಿದ್ದಾರೆ, ಎಲ್ಲ ಜಾತಿಯ ಮಕ್ಕಳಿದ್ದಾರೆ, ಬೇರೆ ಬೇರೆ ವರ್ಗದ ಮಕ್ಕಳಿದ್ದಾರೆ, ಒಟ್ಟಿಗೆ ಕಲಿತಾರೆ. ಇವತ್ತು ನಮ್ಮ ದೇಶಕ್ಕೆ ಬೇಕಾದ ಅದು ಅಂತ ನಾನು ಭಾವಿಸ್ತೇನೆ. ಒಂದು ಸಮಾಜ ಒಳ್ಳೆಯದಾಗಿರಬೇಕಾದ್ರೆ ಮಕ್ಕಳಲ್ಲಿ ನಾವು ಆ ಭಾವನೆ ಬಿತ್ತಿದರೆ, ಯಾಕಂದರೆ ನಾವು ಫ್ಯಾಮಿಲಿಯಲ್ಲಿ ನಾವು ಮಕ್ಕಳನ್ನು ಒಡಿತೇವೆ, ಧರ್ಮದ ಹೆಸರಿನಲ್ಲಿ ಹೊಡಿತೇವೆ, ಸಮಾಜ ಇವತ್ತು ಹೊಡಿತಾ ಇದೆ, ರಾಜಕೀಯ ಇವತ್ತು ನಮ್ಮನ್ನು ಹೊಡಿತಾ ಇದೆ. ಆದರೆ ಇಂತಹ ಶಿಬಿರಗಳು ಮಕ್ಕಳನ್ನು ಒಟ್ಟು ಮಾಡ್ತದೆ ಅಂತ ನಾನು ಭಾವಿಸ್ತೇನೆ. ಅದು ನಮ್ಮ ಇವತ್ತಿನ ಸಮಾಜಕ್ಕೆ ತೀರಾ ಅಗತ್ಯ ಅಂತ ನಾನು ಭಾವಿಸ್ತೇನೆ.
ಪ್ರಶಸ್ತಿ ಅನ್ನೋದು ಬರೀ ಒಂದು ಹೆಗ್ಗಳಿಕೆ ಅಲ್ಲ, ದೊಡ್ಡ ಜವಾಬ್ದಾರಿ ಅಂತ ಕೂಡ ಅಂದುಕೊಂಡಿದ್ದೇನೆ ನಾನು.
ಮತ್ತೊಂದು ಖುಷಿ ಅಂದರೆ ನಮ್ಮ ಹಿರಿಯರು ಶಿವಪ್ರಕಾಶ್ sir, K K Pejavar sir ಇವರೆಲ್ಲರ ಸಮ್ಮುಖದಲ್ಲಿ ಅವರಿಂದ ಒಂದು ಪ್ರಶಸ್ತಿ ಪಡೆದಿದ್ದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಮತ್ತು ಅವರ ಮುಂದೆ ನಾನು ಬಹಳ ಒಂದು ಚಿಕ್ಕ ಅಣು ಅಂತ ಹೇಳ್ಬೋದು. ಅವರ ಸಾಧನೆಗಳ ಮುಂದೆ ನನ್ನದೇನೂ ಅಲ್ಲ. ಮತ್ತು ನಾನೇನಾದರೂ ಸಾಧನೆ ಮಾಡಿದ್ದಿದ್ರೆ ನನ್ನ ಬಟ್ಟಲನ್ನು ತುಂಬಿಸುವ ಕಡೆಗಳಲ್ಲಿ ಮಾತ್ರ ಮಾಡಿದ್ದೇನೆ. ಅಂದರೆ ನನ್ನ ಶಾಲೆಗಳಲ್ಲಿ ಮಾತ್ರ ನಾನು ಹೆಚ್ಚು ಸಾಧನೆಗಳನ್ನು ಮಾಡಿದ್ದೇನೆ. ಯಾಕಂದರೆ ನನ್ನದ ಊಟದ ಬಟ್ಟಲೇ ನನ್ನ ಶಾಲೆಗಳಾಗಿತ್ತು. ಈ ಶಾಲೆಗಳಲ್ಲಿ ಮೊದಲೆಲ್ಲ ಹೇಳ್ತಿದ್ರೆ ಏನಂತ ಹೇಳಿದರೆ, ಬಡ ಶಾಲೆಯ ಬಡ ಶಿಕ್ಷಕರು ಅಂತ. ಅಂದರೆ ಶಿಕ್ಷಕರಿಗೆ ಒಂದು ವಿಶೇಷಣವೇ, ಶಿಕ್ಷಕ ಅಂತ ಹೇಳಿದರೆ ಬಡ ಅಂತಲೇ ಅರ್ಥ. ಏನಿಲ್ಲದಿದ್ದರೆ ಶಾಲೆ ಬಡ ಮಾಸ್ಟ್ರು ಹೀಗೆ ಮಾತಾಡ್ತಿದ್ರು ಹಿಂದೆಲ್ಲ. ಆದರೆ ಈಗ ಹಾಗಲ್ಲ, ಈಗ ಬಡ ಶಾಲೆಯ ಬಡ ಶಿಕ್ಷಕ ಆಗಿದೆ. ಯಾಕೆಂದರೆ ಶಾಲೆಗಳು ಮಕ್ಕಳ ಸಂಖ್ಯೆಯ ಕೊರತೆಯಿಂದಾಗಿ ಬಡವಾಗ್ತಾ ಇದೆ. ಅದರಲ್ಲೂ ಸರ್ಕಾರಿ ಶಾಲೆಗಳು. ಶಿಕ್ಷಕರಿಗೆ ಒಳ್ಳೆಯ ವೇತನ, ಪುರಸ್ಕಾರ ಎಲ್ಲವೂ ಸರ್ಕಾರದಿಂದ ದೊರೀತಾ ಇದೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ರಂಗೋತ್ಸವ, ಈ ರೀತಿಯ ಶಿಬಿರಗಳನ್ನು ಮಾಡುವುದರಿಂದ ಈ ಶಾಲೆಗಳಿಗೆ, ಇಂತಹ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಹೆಚ್ಚು ಮಕ್ಕಳು ಬರುವ ಹಾಗೆ ಆಗಬೇಕು. ಹಾಗೆ ಹೆಚ್ಚು ಹೆಚ್ಚು ಮಕ್ಕಳು ಬಂದಾಗ ಈ ಸರ್ಕಾರಿ ಶಾಲೆಗಳು ಇನ್ನೂ ಕೂಡ ಪ್ರಬಲ ಶಕ್ತಿಯಾಗಿ ನಿಲ್ಲಬಹುದು ಅಂತ ನನ್ನ ಅನಿಸಿಕೆ.
ಘಲ್ಲು ಘಲ್ಲೆನು ದಾವ್ ಗೆಜ್ಜೆ, ಘಲ್ಲು ಘಲ್ಲೆನು ದಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನು ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನು ಗೆಜ್ಜೆ. ಪದ ಪದ ಪದ.
ಮೇರೆ ಮೌಲಾ, ಮೇರೆ ಮೌಲಾ, ಮೇರೆ ಮೌಲಾ, ಮೇರೆ ಮೌಲಾ.
ಹೌದು ಅಜ್ಜಿ, ಈಗ ತುಂಬಾ ಸೆಕೆ. ಮರ ಇಲ್ಲದಿದ್ದರೆ ಮಳೆನೇ ಬರುವುದಿಲ್ಲ. ನನಗೊಂದು ಆಸೆ ಅಜ್ಜಿ, ಮಳೆಯಲ್ಲಿ ಆಟ ಆಡಲು. ಆದರೆ ಮಳೆನೇ ಬರುವುದಿಲ್ಲ. ಮುಂಚೆನೂ ಹೀಗೆ ಇತ್ತ ಅಜ್ಜಿ?
ಇಲ್ಲ ಮಗ, ಮುಂಚೆ ಸಮಯಕ್ಕೆ ಸರಿಯಾಗಿ ಮಳೆ ಬರ್ತಾ ಇತ್ತು. ನಮಗೆ ಅವಾಗ ಪ್ರಾಣಿ ಪಕ್ಷಿಗಳೆಲ್ಲ ನೋಡ್ಲಿಕ್ಕೆ ಸಿಗ್ತಾ ಇತ್ತು.